ಪ್ರಸ್ತುತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿಯೂ ಕೂಡ ವಿಮಾರಹಿತ ತೊಗರಿ ಬೆಳೆಗಾರರು ಸಂಕಷ್ಟದಲ್ಲಿ ಇದ್ದು, ಈ ಕೂಡಲೇ ಸರ್ಕಾರ ರೈತರಿಗೆ ಪರಿಹಾರ ನೀಡಬೇಕು ಎಂದು ಸರ್ಕಾರಕ್ಕೆ ಸಿದ್ದರಾಮಪ್ಪ ಪಾಟೀಲ್ ದಂಗಾಪುರ ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಪ್ರಸ್ತುತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿಯೂ ಕೂಡ ವಿಮಾರಹಿತ ತೊಗರಿ ಬೆಳೆಗಾರರು ಸಂಕಷ್ಟದಲ್ಲಿ ಇದ್ದು, ಒಂದು ಪಾಯಿಂಟ್ ಇಪ್ಪತ್ತು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಒಂದು ಲಕ್ಷದ ತೊಂಬತ್ತಾರು ಸಾವಿರದ ಒಂಬೈನೂರ ಹದಿನಾಲ್ಕು ರೈತರು ತೊಗರಿ ಬೆಳೆಗೆ ವಿಮಾ ಮಾಡಿಸಿರುವುದಿಲ್ಲ. ಇವರಿಗೆ ಪರಿಹಾರ ನೀಡುವಂತೆ ಸರ್ಕಾರಕ್ಕೆ ಕಲಬುರಗಿ ಜಿಲ್ಲಾ ಜಂಟಿ ಕೃಷಿ ನಿರ್ದೇಶಕರು ವರದಿ ಸಲ್ಲಿಸಿರುವುದು ಗಮನಕ್ಕೆ ಬಂದಿದೆ. ಹೀಗಾಗಿ ಇವರಿಗೂ ಕೂಡ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿಯಂತೆ ಕನಿಷ್ಠ ಮುನ್ನೂರ ಏಳು ಕೋಟಿ ರೂಪಾಯಿಗಳು ಪರಿಹಾರ ನೀಡುವಂತೆ ನಮ್ಮ ಹೋರಾಟದ ಮೂಲಕ ಸರ್ಕಾರಕ್ಕೆ ಈ ಹಿಂದೆ ಒತ್ತಾಯಿಸಿದ್ವು. ಆದರೆ ಸರ್ಕಾರ ಈ ನಿಟ್ಟಿನಲ್ಲಿ ಯಾವುದೇ ಕ್ರಮ ಕೈಗೊಳ್ಳದ ಹಿನ್ನೆಲೆಯಲ್ಲಿ ವಿಮಾರಹಿತ ರೈತರು ತುಂಬಾ ಸಂಕಷ್ಟದಲ್ಲಿ ಸಿಲುಕಿದ್ದಾರೆ. ಆದ್ರಿಂದ ಅವರಿಗೂ ಕೂಡ ಪರಿಹಾರ ನೀಡುವಂತೆ ಸರ್ಕಾರಕ್ಕೆ ಆಗ್ರಹಿಸುತ್ತೇವೆ ಎಂದರು. ಒಂದು ವೇಳೆ ಸರ್ಕಾರ ಈ ಬಗ್ಗೆ ಯಾವುದೇ ರೀತಿ ಕ್ರಮ ಕೈಗೊಳ್ಳದೆ ಹೋದಲ್ಲಿ ಆಗಸ್ಟ್ ಹತ್ತೊಂಬತ್ತರಂದು ಉಗ್ರವಾಗಿ ಹೋರಾಟ ಮಾಡುವುದು ಅನಿವಾರ್ಯವಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಅವಣ್ಣವರು ಡೀಟೇಲ್ವಾಗಿ ಹೇಳಿದ್ದಾರೆ. ಇನ್ನೊಂದು ಏನಂದರೆ ಬೆಳೆ ವಿಮೆ ಮತ್ತು ಇನ್ಸೂರೆನ್ಸ್, ವೈಯಕ್ತಿಕ ಇನ್ಸೂರೆನ್ಸ್ ಮಾಡಿದವರಿಗೆ, ಗಾಡಿ ಮೇಲೆ ಮಾಡಿದವರಿಗೆ ಹಾನಿಯಾದಾಗ ಇಮಿಡಿಯೇಟ್ ಕೊಡ್ತಕ್ಕಂಥ ಒಂದು ಪದ್ಧತಿ. ಆದರೆ ಇದು ಏನು ಸಾಲ ಕೊಟ್ಟಂಗೆ ಇನ್ಸ್ಟಾಲ್ಮೆಂಟ್ ಮೇಲೆ ಕೊಡ್ತಕ್ಕಂಥದ್ದು, ಇದು ಪದ್ಧತಿ ಸರಿಯಲ್ಲ. ಏನು ಹಾನಿಯಾಗಿದೆ, ಯಾರು ಬೆಳೆ ವಿಮೆ ಮಾಡಿಸಿದ್ದಾರೆ ಕೂಡಲೇ ಕೊಡಬೇಕು. ಆದರೂ ರೈತರು ಬಂದು ಪೇಷನ್ಸಿಂದ ಇಲ್ಲಿವರೆಗೆ ತಾಳ್ತಕ್ಕಂಥ ಪರಿಸ್ಥಿತಿ ಬಂತು. ಆದರೂ ಇನ್ನೂ ಸರ್ಕಾರ ಮನವರಿಕೆ ಮಾಡಿ ಆಗಿದ್ದಂಗೆ ಕಾಣಲ್ಲ. ಆದ್ದರಿಂದ ಮುಖ್ಯಮಂತ್ರಿಗಳಿಗೆ ಒಂದು ನಾವು ನಮ್ಮ ನಿಯೋಗ ಏನದಲ್ಲ, ನಾಳೆ ಹೋಗಿ ಭೇಟಿಯಾಗಿ ಕೃಷಿ ಮಂತ್ರಿಗಳಿಗೆ, ಉಸ್ತುವಾರಿ ಮಂತ್ರಿಗಳಿಗೆ ಒತ್ತಾಯ ಮಾಡ್ತಾ ಇದ್ದೇವೆ. ಇನ್ನೊಂದು ಇದೇ ಸಂದರ್ಭದಲ್ಲಿ ಹೇಳಬೇಕಂತಂದರೆ, ಮೊನ್ನೆ ಕಾಶ್ಮೀರದ ಶ್ರೀನಗರದಲ್ಲಿ ಭಾರತ ಕೃಷಿ ಸಮಾಜ ಒಂದು ಮೀಟಿಂಗ್ ಇತ್ತು, ಸಭೆ ಇತ್ತು. ಅಲ್ಲಿ ನಾನು ಗವರ್ನಿಂಗ್ ಬಾಡಿ ಮೆಂಬರ್. ಅಲ್ಲಿ ನಾನು ಪ್ರಸ್ತಾಪ ಮಾಡಿದೆ, ಏನು ರೀ ಬೆಳೆ ವಿಮೆ ಹೇಳ್ತಾರೆ, ಕರೆಕ್ಟ್ ಸರ್ ಟೈಮಿಗೆ ಹಾನಿ ಅದು ಇಮಿಡಿಯೇಟ್ ಕೊಡೋದಲ್ಲ, ಆ ಬೆಳೆ ವಿಮೆ ಕೇಳೋ ಸಲ ಹೋರಾಟ ಮಾಡ್ಬೇಕಾ? ನ್ಯಾಯಬದ್ಧವಾಗಿ ಕೊಡಬೇಕು, ಹೋರಾಟ ಮಾಡೋ ಪ್ರಸಂಗ ಬರೋದಿಲ್ಲ. ರೈಟ್ಸ್ ಅದ, ಇದು ರೈಟ್ಸ್ ಅದ ಇದು. ಅದಲ್ಲದೆ ಇನ್ನೊಂದು, ಇನ್ಸೂರೆನ್ಸ್ ಮಾಡದೇ ಇರತಕ್ಕಂಥ ರೈತರಿಗೆ ಹಾನಿ ಆದಾಗ ಸರ್ಕಾರ ಜವಾಬ್ದಾರಿ ಇದೆ, ಅವರನ್ನು ಬದುಕಿಸ್ಬೇಕು, ಉಳಿಸ್ಬೇಕು, ಅದನ್ನು ಪರಿಹಾರ ಕೊಟ್ಟಿಲ್ಲ. ಈ ನಿಟ್ಟಿನಲ್ಲಿ ಬಹಳ ಖೇದ ಅನ್ನಿಸ್ತದೆ. ಏನಪ್ಪ ಎಲ್ಲದಕ್ಕೂ ಹೋರಾಟ ಮಾಡಬೇಕಾ? ಇದನ್ನು ನ್ಯಾಯಬೆಲೆ ಕೃಷಿಗೂ ಹೋರಾಟ ಮಾಡಬೇಕು, ಇನ್ಸೂರೆನ್ಸಲ್ಲೂ ಹೋರಾಟ ಮಾಡಬೇಕು, ಇದು ಅನಿವಾರ್ಯವಾಗಿದೆ. ಆದ್ದರಿಂದ ಸರ್ಕಾರ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, Hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.